ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಸಣ್ಣ ಪುಟ್ಟ ಪ್ರತಿಷ್ಠೆ ವಿಚಾರವಾಗಿ ರಾಜಕೀಯ ನಡೆಯುತ್ತದೆ, ಇದನ್ನು ಸರಿಪಡಿಸಿಕೊಂಡರೆ ಒಳ್ಳೆಯದಾಗುತ್ತದೆ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆಯೊಂದನ್ನು ವ್ಯಕ್ತಪಡಿಸಿದ್ದು, ಇನ್ನು ಯರಗಟ್ಟಿ ಪಟ್ಟಣಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದವರು ಹೇಳಿದ್ದೇನು ಅನ್ನೋದನ್ನ ಕೇಳೋಣ ಬನ್ನಿ. ಕಾಂಗ್ರೆಸ್ ನಾಯಕರು ಸಾರ್ವಜನಿಕವಾಗಿ ಮಾತನಾಡಿದರೆ ಯಾವುದೇ ಉಪಯೋಗ ಇಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಬಣಗಳಿಲ್ಲ, ಹಾದಿ ಬೀದಿಯಲ್ಲಿ ಮಾತನಾಡುವುದು ಸರಿಯಲ್ಲ ಎಂದರು. ಸಿದ್ದರಾಮಯ್ಯನವರು ಒಬ್ಬರೇ ಮಾತ್ರ ಸಿಎಂ, ಸಿಎಂ ಬದಲಾವಣೆ ಅದನ್ನ ನಾವು ಅಷ್ಟು ಸುಲಭವಾಗಿ ಆಗುತ್ತದೆ ಎಂದು ಹೇಳಲು ಆಗದು. ಎಲ್ಲರೂ ಕೂಡಿ ಒಮ್ಮತವಾಗಿ ಆಯ್ಕೆ ಮಾಡುವ ನಿರ್ಣಯ ಇದಾಗಿದ್ದು ಅನಗತ್ಯ ಚರ್ಚೆ ಮಾಡುವುದು ವಿಷಯ ಅಲ್ಲ ಎಂದಿದ್ದಾರೆ. ಶೀಘ್ರದಲ್ಲೇ ಸಿಎಂ ನೇತೃತ್ವದಲ್ಲಿ ಎಸ್ಸಿ ಎಸ್ಟಿ ಸಮಾವೇಶ ನಡೆಯಲಿದೆ ಎಂದ ಅವರು, ಜನಸಾಮಾನ್ಯರಿಗೆ ಆರೋಗ್ಯ ಸೇವೆಯಲ್ಲಿ ಯಾವುದೇ ರೀತಿ ವ್ಯತ್ಯಾಸವಾಗದಂತೆ ಹೊರ ಗುತ್ತಿಗೆ ಆಧಾರದ ಮೇಲೆ ವೈದ್ಯರನ್ನು ನೇಮಿಸಿಕೊಳ್ಳಲಾಗುತ್ತಿದೆ. ಇಲಾಖೆಯಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಅತಿ ಶೀಘ್ರದಲ್ಲೇ ಭರ್ತಿ ಮಾಡಲು ಕ್ರಮ ವಹಿಸಲಾಗುವುದು ಎಂದು ಸಚಿವರು ಹೇಳಿದ್ದು,
ಮತ್ತು
ಸರ್, ಕಾಂಟ್ರಾಕ್ಟ್ ಬೇಸ್ ಬಿಟ್ಟು ಡೈರೆಕ್ಟ್ ಅಪಾಯಿಂಟ್ಮೆಂಟ್ ಆದವ್ರನ್ನ ಹಾಕಿದ್ರೆ ಅವ್ರು ನಿಮ್ಮ ಮಾತು ಕೇಳಿ ಬರ್ಬೋದು.
ಡೈರೆಕ್ಟ್ ಡೈರೆಕ್ಟ್ ಅಪಾಯಿಂಟ್ಮೆಂಟ್ಗಳು ಕೂಡ ಪರ್ಮಿಷನ್ ಕೊಟ್ಟಿದ್ದಾರೆ. ಒಂದು ಸುಮಾರು ಇನ್ನೂರ ಮೂವತ್ತು ಹೊಸ ಡಾಕ್ಟರ್ಸ್ ತಗೊಳ್ಳೋದಕ್ಕೆ ಕರೆದಿದ್ದಾರೆ. ಆದರೆ ಅದು ಕಾಂಟ್ರಾಕ್ಟು ಮತ್ತು ಇದು ಎರಡು ಕಾಂಬಿನೇಷನ್ ಮಾಡಬೇಕು.
ಮೂರು ತಿಂಗಳ ಸರ್, ಮೂರು ತಿಂಗಳ ಹಿಂದೆ ತಾವು ಅದನ್ನು ಸೀಟುಗಳನ್ನು ತುಂಬಿಸ್ತೀನಿ ಅಂತ ಹೇಳಿದ್ದಾರೆ. ಆದರೂ ಇನ್ನೂ ಮಟ್ಟ ಯಾವ ಸಿಬ್ಬಂದಿ
ಯಾವುದು
ನೀವು ಮೂರು ತಿಂಗಳ ಹಿಂದ್ಗಡೆ ಸರ್ಕಾರಿ ಹಾಸ್ಪಿಟ್ಲಿಗೆ ಭೇಟಿ ನೀಡಿದಾಗ ನಾವು ಸಿಬ್ಬಂದಿ ಕೊರತೆ ಇದನ್ನ ಫಿಲಪ್ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರಿ.
ಕೊರತೆ ನೀಗಿಸ್ತೀವಿ
ಅದು ಫಿಲಪ್ ಮಾಡ್ಕೊಡಿದ್ರೆ ಈ ಥರ ಎಲ್ಲ ಕ್ರಮ ತೊಗೊಂಡಿದ್ದೀವಿ ಈಗ.
ಇನ್ನೂವರೆಗೂ
ಸೊ ಅದಕ್ಕೋಸ್ಕರ ಈಗ ಸಿ ಸಿ ಎಮ್ ಒ ಪೋಸ್ಟ್ಗಳೆಲ್ಲ ಕಾಂಟ್ರಾಕ್ಟ್ ಮೇಲೆ ತೊಗೊಳಕ್ಕೆ ಹೇಳಿದ್ದೀವಿ, ಅದನ್ನು ಕೂಡ ತಗೊಳ್ಳಿದ್ದಾರೆ.
ಸರ್, ಆಗಿದೆ ಸರ್.
ಹಾಂ ಹಾಂ ಈಗ ಇಪ್ಪತ್ತೊಂದು ಜನ ಹೊಸ ಕಾಂಟ್ರಾಕ್ಟ್ ಮೇಲೆ ತೊಗೊಂಡಿದ್ದಾರೆ.
ಇಪ್ಪ ಇಪ್ಪತ್ತೊಂದು ಜನ ಬಂದಿದ್ದಾರೆ ಸರ್, ಈಗ ಕೊಡ್ತೀವಿ ಸರ್.
ಆದರೆ ವೇಕೆನ್ಸಿ ಇರೋದು ಎಪ್ಪತ್ತೇನೋ, ಎಪ್ಪತ್ತರಲ್ಲಿ ಈಗ ಇಪ್ಪತ್ತೊಂದು ಜನ ಕಾಂಟ್ರಾಕ್ಟ್ ಮೇಲೆ ಬಂದಿದ್ದಾರೆ. ಇನ್ನು ಉಳಿದಿರೋಕ್ಕೂ ಕೂಡ ನಾವು ಬರಬೇಕು. ಸೊ ಸ್ಪೆಷಲಿಸ್ಟ್ ಕೂಡ ಈಗ ಹೆಚ್ಚು ಸಂಬಳ ಕೊಡ್ತೀವಿ. ಅದರಲ್ಲೂ ಕೂಡ ಗೈನಕಾಲಜಿಸ್ಟು, ಏನು ಸ್ತ್ರೀ ಸ್ತ್ರೀ ರೋಗ ತಜ್ಞರು ಮತ್ತು ಪ್ರಸೂತಿ ತಜ್ಞರಿಗೆ ಅವ್ರಿಗೆಲ್ಲ ಹೆಚ್ಚು ಕಾಂಟ್ರಾಕ್ಟ್ ಮೇಲೆ ತೊಗೊಳೋದಕ್ಕೆ ಸಂಬಳ ಹೆಚ್ಚು ಕೊಟ್ಟರೆ ಬರ್ತಾರೆ ಅಂತ ಅದನ್ನು ಮಾಡಿಸಿದ್ದೀವಿ. ಅದು ಬಂದಮೇಲೆ ಸದ್ಯದಲ್ಲಿ ಆದೇಶ ಬರ್ತದೆ. ಅದಾದಾಗ ಸ್ವಲ್ಪ ಇನ್ನೂ ಹೆಚ್ಚು ಜನ ಬರೋದಕ್ಕೆ ಅವಕಾಶ ಆಗುತ್ತೆ.
ಇನ್ನು ಎಷ್ಟು ದಿವಸ ಹೋಗ್ಬೋದು ಸರ್ ಇದೇ ಪ್ರಕ್ರಿಯೆ?
ಯಾವುದು
ಈ ಪ್ರಕ್ರಿಯೆ ಈಗ ಮಾಡಿದ್ರಲ್ಲ ತಗೊಳಕ್ಕೆ ಇನ್ನು ಎರಡು ದಿವಸ ಹೋಗ್ಬೋದು
ಈಗ ಸಿ ಎಚ್ ಒಗಳು ತೊಗೊಂಡಾಗಿದೆ. ಈಗ ಸಿ ಎಮ್ ಒಗಳು ಅವರು ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ನ ಈಗ ಇಪ್ಪತ್ತೊಂದು ಜನ ತೊಗೊಂಡಾಗಿದೆ ಈಗ.
ಸರ್. ಎರಡು ಯರಗಟ್ಟಿ ಸಮುದಾಯ ಆರೋಗ್ಯ ಕೇಂದ್ರ ಇರೋದ್ರಿಂದ ಎರಡೆರಡು ದಿವಸ ಒಬ್ಬ ಡಾಕ್ಟರ್ನ ಬದಲಿ ಮಾಡ್ತಾ ಇದ್ದಾರೆ.
ಹಾಂ,
ಆ ಪೇಶಿ ಅವ್ರನ್ನ ತೊಗೊಂಬಂದು ಇಲ್ಲಿ, ಇಲ್ಲಿಂದ ಬೇರೆ, ಈ ರೀತಿ ಆಗೋದು ಬಿಟ್ಟು ಪರ್ಮನೆಂಟಾಗಿ ಇಲ್ಲೇ ಇರೋರನ್ನ ತೊಗೊಂಡ್ರೆ ಭಾಳ ಒಳ್ಳೆಯದು.
ಮಾಡೋಣ.
ಸರ್.
ಸರ್ ಇನ್ನೊಂದು ಸರ್.
ನಿಮ್ಮ ಸಿಎಂ ಬದಲಾವಣೆ ಕೂಗು ಬರ್ತದೆ, ಅದರ ಬಗ್ಗೆ ತಮ್ಮ ಹೇಳಿಕೆ, ತಮ್ಮ ತಮ್ಮ ಹೇಳಿಕೆ, ತಮ್ಮ ಅಭಿಪ್ರಾಯ.
ಯಾರು ಯಾರು ಹೇಳಿದ್ರು
ಒಂದು ಫೋಟೋ ಶೂಟ್ ಸರ್, ಶಾಸಕರ ಜೊತೆ ಒಂದು ಫೋಟೋ ಶೂಟ್.
ಸಿ ಎಂ ಚೇಂಜ್ ಚರ್ಚೆನೇ ಇಲ್ಲ ಅಲ್ಲಪ್ಪ, ಎಲ್ಲಿದೆ ಚರ್ಚೆಯಲ್ಲಿದೆ?
ಇಲ್ಲ, ದಿನ ದಿನ ಹೆಚ್ಚಾಗುತ್ತಿದೆ, ಅದರ ಬಗ್ಗೆ ತಾವು ಗಮನಕ್ಕೆ ತಂದಿಲ್ಲ ಸರ್.
ಚೇಂಜ್ ಏನ್ ಆಗ್ತಾ ಇಲ್ಲ.
ಸರ್, ಒಂದ್ ನಿಮಿಷ, ಒಂದು
ಸರ್, ಇನ್ನೊಂದು ಸರ.
ಆ ವಿಚಾರದಲ್ಲಿ ಯಾರು ಕೂಡ ಅದ್ರ ಬಗ್ಗೆ ಚರ್ಚೆ ಏನ್ ಮಾಡ್ತಾ ಇಲ್ಲ. ಸಿ ಎಂ ಅವರು ಇದ್ದಾಗ ಇನ್ನೊಬ್ಬರು ಸಿ ಎಂ ಬಗ್ಗೆ ಮಾತಾಡಕ್ಕಾಗ್ತದ?
ಸರ್, ಈಗ ಎಸ್ ಸಿ ಎಸ್ ಟಿ ಸಮಾವೇಶಕ್ಕೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ.
C S T
ಅದು ಏನು ಈಗ ಸಿ ಎಂ ನೇತೃತ್ವದಲ್ಲಿ ಆಗುತ್ತೆ ಹೇಗೆ?
S C S T ಸಮಾವೇಶ ಖಂಡಿತ ಸಿ ಎಂ ನೇತೃತ್ವದಲ್ಲೇ ಆಗ್ತದೆ.
ಹಾಂ.
ನಮ್ಮ ಪಾರ್ಟಿ ಅಧ್ಯಕ್ಷರು ಇರ್ತಾರೆ, ನಾವೆಲ್ಲರೂ ಇರ್ತೀವಿ. ಯಾಕಂದ್ರೆ ಅದು ನಮ್ಮ ಪಕ್ಷದ ಒಂದು ಬದ್ಧತೆ. ಅದರಿಂದ ಎಸ್ ಸಿ ಎಸ್ ಟಿ ಸಮಾವೇಶ ಖಂಡಿತ ಅದು ಅದು ಯಾವ ರೀತಿಯಾಗಿ ಮಾಡಬೇಕು ಅಂತ ಅದು ಮುಂದೆ ಚರ್ಚೆ ಇರೋದೇ ಹೊರತು ಸಮಾವೇಶದ ಬಗ್ಗೆ ಏನು ಸಮಸ್ಯೆ.
ಈ ಸಂದರ್ಭದಲ್ಲಿ ಸವದತ್ತಿ ಮತಕ್ಷೇತ್ರದ ಶಾಸಕ ವಿಶ್ವಾಸ್ ವೈದ್ಯ, ಜಿಲ್ಲಾ ವೈದ್ಯಾಧಿಕಾರಿ ಡಾಕ್ಟರ್ ಐಪಿ ಗಡಾದ್, ತಾಲೂಕಾ ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಪಾದ ಸಬ್ನೀಸ್ ಸೇರಿದಂತೆ ವೈದ್ಯಾಧಿಕಾರಿ doctor B S Ballur, doctor Karthik Vali, ಪಟ್ಟಣ ಪಂಚಾಯಿತಿಯ ಸದಸ್ಯರಾದ ನಿಖಿಲ್ ಪಾಟೀಲ್ ಸೇರಿದಂತೆ ಗಣ್ಯಾತಿ ಗಣ್ಯರು ಕೂಡ ಭಾಗಿಯಾಗಿದ್ದರು. Bureau report Firoz Khadri, Yaragatti.